Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ದೇವಿಯಾನಿನೇ ಅಕ್ಯೂಸ್ ಅಂತ ಅಜಿತ್ ಹೇಳಿದಾಗ ಅಜಿತ್ ಅಜ್ಜಿ ರಮಣ್ ಅಜಿತ್ಗೆ ಬೈತಾರೆ. ಅಜಿತ್ ವಿಡಿಯೋ ತೋರಿಸ್ತಾನೆ. ಇದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಅಜಿತ್ ಅಜ್ಜಿ ಸಂಗೀತ ದೇವಿಯಾನಿಗೆ ಬೈತಾರೆ. ತೆಪ್ಪ ಫೋರ್ಸಾಗಿ ತಿರುಗ್ತಿತ್ತು, ಮಿಸ್ ಆಗಿ ದೂಕಿರ್ಬೋದು, ನಾನ್ಯಾಕೆ ಹಾಗೆ ಮಾಡಲಿ, ನೀನಾದರೂ ಹೇಳು ಭೂಮಿ ಅಂತ ದೇವಯಾನಿ ಹೈ ಡ್ರಾಮಾ ಮಾಡ್ತಾಳೆ. ದೇವಯಾನಿ ಯಾಕೆ ಈ ಥರ ಮಾಡ್ತಾರೆ, ಗೊತ್ತಿಲ್ಲದೆ ಆಗಿದೆ ಅಂತ ಭೂಮಿ ಹೇಳ್ತಾಳೆ. ಪಕ್ಕಾ ಪ್ರೂಫ್ ಇದೆ, ದೇವಯಾನಿ ಅರೆಸ್ಟ್ ಆಗಲೇಬೇಕು ಅಂತ ಅಜಿತ್ ಹೇಳ್ತಾನೆ. ಹಿಂದೆ ರಮಣ್ ಮೇಲೆ ಫೇಕ್ ಅಲಿಗೇಷನ್ ಮಾಡಿದ್ರಿ, ಅಂಜನನ ಫಾರಿನ್ಗೆ ಹೋಗೋ ಥರ ಮಾಡಿದ್ರಿ, ಪ್ರಾಪರ್ಟಿ ವಿಷಯ ಯಾಕಿವಾಗ, ಬೇಕಿದ್ರೆ ನಾನು ಸೈನ್ ಹಾಕ್ಕೊಡ್ತೀನಿ, ಆದರೆ ಈ ಕೇಸಲ್ಲಿ ಪಕ್ಕಾ ಪ್ರೂಫ್ ಸಿಕ್ಕಿದೆ, ಸೊ ದೇವಯಾನಿ ಅರೆಸ್ಟ್ ಆಗಲೇಬೇಕು ಅಂತ ಅಜಿತ್ ಹೇಳ್ತಾನೆ. ದೇವಯಾನಿ ರೂಮ್ ಡೋರ್ ಲಾಕ್ ಮಾಡ್ಕೊತಾಳೆ. ಎಲ್ಲರೂ ಡೋರ್ ಹೊಡಿತಾರೆ. ದೇವಯಾನಿ ಅನ್ಕಾನ್ಷಿಯಸ್ ಆಗಿರ್ತಾಳೆ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಸಡನ್ ಆಗಿ ದೇವಯಾನಿ ಎದ್ದು ಕೂರ್ತಾಳೆ. ಇಷ್ಟೋ ತನಕ ಮಾಡಿದ ಡ್ರಾಮಾ, ಯಾವ ಟ್ರೀಟ್ಮೆಂಟ್ ಬೇಡ ಅಂತ ದೇವಯಾನಿ ಹೇಳ್ತಾಳೆ. ಡಾಕ್ಟರ್ ಬೈದು ಈ ವಿಷಯನ ಎಲ್ರಿಗೂ ಹೇಳ್ತೀನಿ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಡಾಕ್ಟರ್ಗೆ ಒಂದು ಫೋನ್ ಬರುತ್ತೆ. ದೇವಯಾನಿ ಹೇಳಿದ್ನೇ ಮಾಡ್ತೀನಿ ಅಂತ ಡಾಕ್ಟರ್ ಒಪ್ಕೊತಾನೆ. ದೇವಯಾನಿ ಡಾಕ್ಟರ್ಗೆ ಒಂದು ಸ್ಕ್ರಿಪ್ಟ್ ಕೊಡ್ತಾಳೆ. ಫೈನಲಿ ಈ ಕೇಸಿಂದ ದೇವಯಾನಿ ಎಸ್ಕೇಪ್ ಆಗ್ತಾಳೆ. ಬಟ್ ಅಜಿತ್, ಸತ್ಯ, ಶ್ರವಣ್ಗೆ ದೇವಯಾನಿ ಮಾಡ್ತಿರೋದು ಡ್ರಾಮಾ ಅಂತ ಗೊತ್ತಿರುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.